ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel at Shruthi's vlog. ನಾನಿವತ್ತು ಮಾರ್ನಿಂಗ್ ಡ್ರಿಂಕ್ಗೆ ಸೋಂಪು ವಾಟರ್ ಕುಡಿತಾ ಇದ್ದೀನಿ. ಈ ನೀರು ಕುಡಿಯೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇದೆ ಅಂತ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ. ಇದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸಿದ್ದೆ. ಇದನ್ನು ಈಗ ನಾನು ಒಂದು ಬೌಲ್ಗೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಸೋಂಪು ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಸೋಂಪು ನೀರು ಕುಡಿಯೋದ್ರಿಂದ ಏನೆಲ್ಲ ಯೂಸಸ್ ಇದೆ ಅಂದರೆ, ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ. ಮೆಟಬಾಲಿಸಮ್ನ ಫಾಸ್ಟಾಗಿ ಇನ್ಕ್ರೀಸ್ ಮಾಡೋದ್ರಿಂದ ನಿಮಗೆ ಕ್ಯಾಲರೀಸು ಬರ್ನ್ ಆಗುತ್ತೆ. ಅಂದರೆ ಸೈಡಲ್ಲಿ ಫ್ಯಾಟ್ ಇರುತ್ತಲ್ಲ, ಅದು ಕೂಡ ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಅಪಿಟೇಟ್ನ ರಿಡ್ಯೂಸ್ ಮಾಡುತ್ತೆ. ಅಂದರೆ ಯೂಶ್ವಲಿ ನಿಮಗೆ ವರ್ಕೌಟ್ ಮಾಡಬೇಕಾದ್ರೆ ಕ್ರೇವಿಂಗ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಈ ಸೋಂಪು ನೀರು ಕುಡಿಯೋದ್ರಿಂದ ಆ ಥರ ಏನೂ ಇರೋದಿಲ್ಲ, ಸ್ವಲ್ಪ ರಿಡ್ಯೂಸ್ ಮಾಡುತ್ತೆ. ನಿಮಗೆ ಈ ಸೋಂಪು ವಾಟರ್ ಕುಡಿಯೋದ್ರಿಂದ ಫೈಬರು ಜಾಸ್ತಿ ಇರುತ್ತೆ ಈ ಡ್ರಿಂಕಲ್ಲಿ. ಮತ್ತು ನಿಮಗೆ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ, ಬೇಗ ಹೊಟ್ಟೆ ಹಶ್ವಾಗೋದಿಲ್ಲ. ಮತ್ತು ನೀವು ಇದನ್ನು ಖಾಲಿ ಹೊಟ್ಟೆಲಿ ಕುಡಿದ್ರೇ ತುಂಬ ಒಳ್ಳೆಯದು. ಊಟ ಆದಮೇಲೆ ಕುಡಿತೀನಿ ಆ ಥರ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ಖಾಲಿ ಹೊಟ್ಟೆಲಿ ಕುಡೀರಿ, ಇಲ್ಲ ಅಂದರೆ ನೈಟ್ ಮಲಗ್ತಿರಲ್ಲ ಊಟ ಎಲ್ಲ ಆದಮೇಲೆ ಆವಾಗ ಕುಡಿದ್ರು ಒಳ್ಳೆಯದು. ನಿಮಗೆ ಸೋಂಪು ನೀರು ಬಂದು ಬಾಡಿನ ಡಿಟಾಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಟಾಕ್ಸಿನ್ಸ್ ಎಲ್ಲ ರಿಮೂವ್ ಮಾಡಿ ಬಾಡಿಲಿ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನೀವು ಬೇಕಾದರೆ ಇದನ್ನು ನೈಟೇ ನೆನಾಕ್ಬಿಟ್ಟು ಕುದಿಸಿ ಬೇಕಾದರೂ ಕುಡಿಬೋದು. ಇಲ್ಲ ಅಂದರೆ ಮಾರ್ನಿಂಗ್ ಟೈಮಲ್ಲಿ ಅದೇ ನೀರನ್ನು ಕುದಿಸಿದಲೇ ಇರೋದಿಲ್ಲ ಅಲ್ವಾ, ಕುದಿಸ್ಬಾರ್ದು, ಹಾಗೆ ಕುಡಿದು ಒಳ್ಳೆಯದು. ಯಾವ ರೀತಿ ಮಾಡಿಕೊಂಡು ಒಳ್ಳೆಯದು. ಈಗ ನಾನು ಸೋಂಪು ನೀರು ಕುಡಿದೆ ಏಳು ಗಂಟೆಗೆ. ಈಗ ಬ್ರೇಕ್ಫಾಸ್ಟ್ ಬಂದು ಒಂದು ಹತ್ತು ಗಂಟೆಗೆ ಮಾಡ್ಕೊತಾ ಇದ್ದೀನಿ. ಬ್ರೆಡ್ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಆನಿಯನ್ನು, ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು, ಉಪ್ಪು, ಚಿಲ್ಲಿ ಪೌಡರ್, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಚ್ಕೊಂಡು ಇಟ್ಕೊಂಡಿದ್ದೆ. ಇದಕ್ಕೆ ನಾನು ಒಂದು ಏಳರಿಂದ ಎಂಟು ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀನಿ. ನನಗೆ ಯೂಶ್ವಲಿ ಬೇಯಿಸಿರೋ ಮೊಟ್ಟೆ ತಿನ್ನೋದಕ್ಕೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಈ ಥರ ಆದರೆ ತಿಂತೀನಿ. ಅದಕ್ಕೋಸ್ಕರ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬ್ರೆಡ್ ಆಮ್ಲೆಟ್ ಮಾಡೋಣ ಅಂತ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಾವು ಆಮ್ಲೆಟ್ ಈ ಥರ ಐಟಮ್ಸು ಕಿಚನ್ ಒಳಗಡೆ ಅಲೋ ಮಾಡೋದಿಲ್ಲ. ಯಾಕೆ ಅಂದರೆ ದೇವ್ರ ಮನೆ ಕಿಚನಲ್ಲೇ ಇರೋದ್ರಿಂದ ಅದೇನೋ ನನಗೆ ಮಾಡೋದಕ್ಕೆ ಇಷ್ಟ ಆಗ್ತಿಲ್ಲ. ಸೊ ಎಲ್ಲ ಎಗ್ಸು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಬ್ರೆಡ್ ಆಮ್ಲೆಟಲ್ಲಿ ನಿಮಗೆ ಒಳ್ಳೆ ಗುಡ್ ಅಮೌಂಟ್ ಆಫ್ ಪ್ರೋಟೀನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಗ್ಗಲ್ಲಿ ಯೂಶ್ವಲಿ ಪ್ರೋಟೀನ್ ಜಾಸ್ತಿ ಇದ್ದೇ ಇರುತ್ತೆ. ಎಗ್ ಯಾರು ಬೇಕಾದರೂ ತಿನ್ಬೋದು, ತಿನ್ನಲೇಬಾರ್ದು ತಿನ್ನಲೇಬೇಕು ಅಂತ ಏನಿಲ್ಲ. ನಿಮಗೆ ಎಗ್ ಬೇಡ ಅಂದರೆ ಬ್ರೆಡ್ ಟೋಸ್ಟ್ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಒಂದು ಡಯೆಟ್ ಫುಡ್ಡಲ್ಲಿ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನೀವು ಎಗ್ ತಿನ್ನೋದ್ರಿಂದ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಅಂತ ಹೇಳಿದೆ. ನೀವು ಯೂಶ್ವಲಿ ವರ್ಕೌಟ್ ಏನಾದರೂ ಮಾಡಿ ಪ್ರೋಟೀನ್ ಏನಾದರೂ ಬಾಡಿಗೆ ತೊಗೊಂಡಿಲ್ಲ ಅಂದರೆ ನೀವು ವರ್ಕೌಟ್ ಮಾಡೋದು ಒಳ್ಳೆ ರಿಸಲ್ಟ್ ಕೊಡೋದಿಲ್ಲ. ಪ್ರೋಟೀನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಬಾಡಿಗೆ. ಪ್ರೋಟೀನು ಮತ್ತು ಫೈಬರ್ ಕಂಟೆಂಟ್ ಫುಡ್ಡು ಜಾಸ್ತಿ ತಿನ್ನಿ. ಈಗ ಇದು ಆಮ್ಲೆಟ್ ರೆಡಿ ಆಗಿದೆ. ನಾನೀಗ ಕರೆಂಟ್ ಸ್ಟವ್ ಇದು, ಇದ್ರ ಮೇಲೆ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಆಮ್ಲೆಟ್ ಹಾಕ್ಕೊತಾ ಇದ್ದೀನಿ. ನೀವು ಇದೇ ಜಾಗದಲ್ಲಿ ಬೇಕಾದರೆ ಬ್ರೆಡ್ ಜಾಗದಲ್ಲಿ ಹೋಲ್ ವೀಟ್ ಬ್ರೆಡ್ ಬೇಕಾದರೂ ಯೂಸ್ ಮಾಡ್ಕೊಬೋದು. ಅದರಲ್ಲಿ ಸ್ವಲ್ಪ ಕ್ಯಾಲರೀಸ್ ಕಡಿಮೆ ಇರುತ್ತೆ. ಇದು ಗುಡ್ ಸೋರ್ಸ್ ಆಫ್ ಕ್ಯಾಲರೀಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂದರೆ ಬ್ರೆಡ್ ಆಮ್ಲೆಟಲ್ಲಿ ಹೈ ಪ್ರೋಟೀನ್ ಇರುತ್ತೆ, ಹೈ ಕ್ಯಾಲರೀಸ್ ಇರುತ್ತೆ. ಒಳ್ಳೆ ಕ್ಯಾಲರೀಸ್ ತೊಗೊಂಡ್ರೆ ಏನೂ ಆಗೋದಿಲ್ಲ. ನೀವು ಈ ಅಮೌಂಟಲ್ಲಿ ದೋಸೆ ಈ ಥರ ಜಾಸ್ತಿ ಎಣ್ಣೆ ಹುಯ್ದು ಮಾಡಿದ್ದಾರಲ್ಲ, ದೋಸೆ ಪೂರಿ ಈ ಥರ ತಿನ್ನೋದ್ರಿಂದ ಈ ಥರ ಎರಡು ಬ್ರೆಡ್ ಆಮ್ಲೆಟ್ ತಿಂದರೆ ಸಾಕು. ಅದು ಒಂದು ಮಸಾಲೆ ದೋಸೆಲಿರೋ ಕ್ಯಾಲರಿ ಕೌಂಟ್ ಏನಿರುತ್ತೆ ಈ ಬ್ರೆಡ್ ಆಮ್ಲೆಟ್ಟು ಎರಡು ತೊಗೊಬೋದು ಆ ಜಾಗದಲ್ಲಿ. ನಾನೀಗ ಆಮ್ಲೆಟ್ ಹೆಂಚ್ ಮೇಲೆ ಹಾಕ್ಕೊಂಡು ಇದಕ್ಕೆ ಬ್ರೆಡ್ ಈ ರೀತಿ ಮಾಡ್ಕೊತಾ ಇದ್ದೀನಿ. ಬೇರೆಯವ್ರು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಇದೇ ರೀತಿ ಮಾಡೋದು, ನನ್ನ ಹಸ್ಬೆಂಡ್ ಹೇಳ್ಕೊಟ್ಟಿರೋದು ಇದು. ಸೊ ಬ್ರೆಡ್ ಎರಡನ್ನೂ ಇದು ಮಾಡಿ ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ನಾನು ಒಂದು ಟೂ ಟು ತ್ರೀ ಮಿನಿಟ್ಸ್ ಬೇಯಿಸ್ಕೊತಾ ಇದ್ದೀನಿ. ಇದು ಬೆಂದ ಮೇಲೆ ನಾನು ರಿವರ್ಸ್ ಹಾಕ್ಕೊತಾ ಇದ್ದೀನಿ. ಇದು ಯಾವುದೇ ರೀತಿ ಕಿತ್ತೋಗೋದಿಲ್ಲ. ಅಂದರೆ ಫಸ್ಟ್ ಟೈಮ್ ಮಾಡಿದಾಗ ನಂದು ಸ್ವಲ್ಪ ಕಿತ್ತೋಗ್ಬಿಟ್ಟಿತ್ತು, ಬಟ್ ಈಗ ಪರವಾಗಿಲ್ಲ, ಇಂಪ್ರೂವ್ ಆಗಿದ್ದೀನಿ ಈ ಥರ ಮಾಡೋದ್ರಲ್ಲಿ. ಇದು ಹೈ ಕ್ಯಾಲರಿ ಕೌಂಟ್ ಅಂತ ಆಗಲೇ ಹೇಳಿದ್ದೆ ನಿಮಗೆ. ಅರೌಂಡ್ ಒಂದು ತ್ರೀ ಫಿಫ್ಟಿ ಕ್ಯಾಲರೀಸ್ ಇರುತ್ತೆ ಬ್ರೆಡ್ ಆಮ್ಲೆಟಲ್ಲಿ. ಮತ್ತು ಎಗ್ ಇರೋದ್ರಿಂದ ಗುಡ್ ಅಮೌಂಟ್ ಆಫ್ ಪ್ರೋಟೀನ್ ಸಿಗುತ್ತೆ. ಅದು ನಿಮಗೆ ಮಸಲ್ಗೆ ಮತ್ತು ವೆಯ್ಟ್ ಲಾಸ್ ಮೇಂಟೆನೆನ್ಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಕಾರ್ಬ್ ಕನ್ಸಿಡರೇಷನ್ನು ಸಿಗುತ್ತೆ. ಯಾಕೆ ಅಂದರೆ ನಿಮಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಕಾರ್ಬ್ ಇಂಟೇಕ್ ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಇದೊಂದು ಹೆಲ್ತಿ ಮಾಡಿಫಿಕೇಷನ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಅಂದರೆ ಬ್ರೆಡ್ ಆಮ್ಲೆಟ್ಟು ಒಳ್ಳೆ ಹೆಲ್ತಿ ಕ್ಯಾಲರಿ ಪ್ರೋಟೀನ್ ರಿಚ್ ಅಂತಲೇ ಹೇಳ್ಬೋದು. ನೀವು ಇನ್ ಕೇಸ್ ಏನಾದರೂ ಒಂದು ವಾರಕ್ಕೆ ಒಂದು six K Gs four K Gs, ವಾರಕ್ಕೆ ಸಿಕ್ಸ್ ಕೆ ಜಿಸ್ ಆಗಲ್ಲ, ವೆಯ್ಟ್ ಅನ್ನೋದು ಕಡಿಮೆ ಮಾಡಬೇಕಂದ್ರೆ ನಿಮಗೆ ಲೈಕ್ ಒಂದೇ ಸಲ ಕಡಿಮೆ ಆಗಲ್ಲ, ನೀವು ಅದೇ ರೀತಿ ವರ್ಕೌಟ್ ಮಾಡಬೇಕು. ಮತ್ತು ಪ್ರೋಟೀನ್ ಫುಡ್ ತಿನ್ನಬೇಕು, ಫೈಬರ್ ರಿಚ್ ಫುಡ್ ಕೂಡ ತಿನ್ನಬೇಕು. ಮತ್ತು ನೀವು ಯಾವ ಫುಡ್ ತಿಂತೀರ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಮನೇಲಿ ಮಾಡೋ ಫುಡ್ಡನ್ನೇ ನೋಡ್ಕೊಂಡು ತಿನ್ನಿ ಅಷ್ಟೇ, ಜಾಸ್ತಿ ಕ್ಯಾಲೋರೀಸ್ ಫುಡ್ ತಿನ್ನೋಕ್ಕೆ ಹೋಗಬೇಡಿ. ಮತ್ತು ಆಯ್ಲಿ ಐಟಮ್ಸು ಅಷ್ಟೇ ತುಂಬ ತಿನ್ನಬೇಡಿ. ಈ ಥರ ಮಾಡೋದ್ರಿಂದ ನೀವು ಒಂದು ವಾರಕ್ಕೆ ಮೂರರಿಂದ ನಾಲ್ಕು ಕೆ ಜಿ ಕಡಿಮೆ ಮಾಡ್ಬೋದು. ಮತ್ತು ತಿಂಗಳಿಗೆ ಒಂದು ಆರರಿಂದ ಏಳು ಕೆ ಜಿ ಕಡಿಮೆ ಮಾಡ್ಬೋದು. ಸೊ ಈಗ ಬ್ರೆಡ್ ಆಮ್ಲೆಟ್ ರೆಡಿಯಾಗಿದೆ. ನಾವು ಆ್ಯನಿವರ್ಸರಿಗೆ ಶಾಪಿಂಗ್ ಮಾಡೋಣ ಅಂತ ನೈಕ್ ಫ್ಯಾಕ್ಟ್ರಿ ಔಟ್ಲೆಟ್ಗೆ ಬಂದಿದ್ವಿ. ಇದು ಬಂದು ಯಲಹಂಕ ಹತ್ರ ಇರೋದು. ಯಾರೋ ಒಬ್ಬರು ಫ್ರೆಂಡ್ ಸಜೆಸ್ಟ್ ಮಾಡಿದ್ರು ಅಂತ ನಾವು ಬಂದಿದ್ವಿ. ಆಲ್ಮೋಸ್ಟ್ ನನ್ನ ಬಟ್ಟೆ ಎಲ್ಲ ನನ್ನ ಹಸ್ಬೆಂಡೇ ಸೆಲೆಕ್ಟ್ ಮಾಡೋದು. ಅವ್ರು ಆಲ್ರೆಡಿ ಸೆಲೆಕ್ಟ್ ಮಾಡಿ ಇಟ್ಟಿದ್ರು. ನಾನು ಒಂದೊಂದೇ ವೇರ್ ಮಾಡಿಕೊಂಡು ಚೆಕ್ ಮಾಡ್ತಿದ್ದೆ. ನನಗೆ ಯೂಶ್ವಲಿ ಇಷ್ಟ ಆಗದಲೇ ಇರೋದು ನಾನು ಅಲ್ಲೇ ಹೇಳ್ ಅಂದ್ಕೊತಿದ್ದೆ, ಬಟ್ ಅವ್ರಿಗೆ ಹೇಳ್ತಿರ್ಲಿಲ್ಲ. ಎಲ್ಲ ಒನ್ ಬೈ ಒನ್ ವೇರ್ ಮಾಡ್ಕೊಂಡೋಗಿ ಅವ್ರಿಗೆ ತೋರಿಸ್ತಿದ್ದೆ. ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಿದ್ರು ಅದನ್ನು ತೊಗೊತಿದ್ದೆ. ಯೂಶ್ವಲಿ ನನಗೆ ಬಟ್ಟೆ, ಶೂಸ್ ಈ ಥರ ಪರ್ಚೇಸಿಂಗ್ ಎಲ್ಲ ನನ್ನ ಹಸ್ಬೆಂಡೇ ಸೆಲೆಕ್ಟ್ ಮಾಡೋದು. ನನಗೇನು ಅಷ್ಟೊಂದು ಸೆಲೆಕ್ಟಿಂಗ್ ಆಪ್ಷನ್ ಇರೋದಿಲ್ಲ, ಅವರು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಇದು ಯೂಶ್ವಲಿ ನನಗೆ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡು ತುಂಬ ಇಷ್ಟಪಟ್ಟು ಕೊಡಿಸಿದ್ರು. ಸೊ ನನಗೂ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ಸ್ವಲ್ಪ ಜನ ಹುಡುಗಿರು ಮದುವೆ ಟೈಮ್ ಈ ಥರ ಬಂದರೆ ಗೋಲ್ಡ್ ಸ್ಯಾರೀಸ್ ಪರ್ಚೇಸ್ ಮಾಡ್ತಾರೆ, ಬಟ್ ನಾವೊಂಥರ ಡಿಫ್ರೆಂಟ್. ನಾನು ನೋಡಿ ವರ್ಕೌಟ್ ಡ್ರೆಸ್ ಪರ್ಚೇಸ್ ಮಾಡ್ತಿದ್ದೀನಿ. ಇದು ಪ್ರೈಸ್ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಲಾಸ್ಟ್ವರೆಗೂ ನೋಡಿ ಎಷ್ಟಾಗುತ್ತೆ ಪ್ರೈಸು ಅಂತ. ನಾನೊಂದು ಪ್ಯಾಂಟು, ಒಂದು ಪುಲೋವರ್ ಶರ್ಟು ಮತ್ತು ವೈಟ್ ಶರ್ಟ್ ಪರ್ಚೇಸ್ ಮಾಡಿದೆ. ಮೂರೇ ಐಟಮ್ ಪರ್ಚೇಸ್ ಮಾಡಿದ್ದು. ಇದು ಪರ್ಚೇಸ್ ಮಾಡಿಕೊಂಡು ಬಿಲ್ಲಿಂಗ್ ಕೌಂಟ್ರಿಗೆ ಬಂದಿದ್ವಿ. ನೋಡಿದೆ ನನ್ನ ಕಾರ್ಡೇ ಮರೆತು ಬಂದಿದ್ದೆ. ಮತ್ತೆ ಹೋಗಿ ಅವ್ರು ಬಿಲ್ ಮಾಡೋಕ್ಕೆ ಹೇಳ್ಬಿಟ್ಟು ಮತ್ತೆ ತೊಗೊಂಡು ಬಂದೆ. ಫ್ಯಾಕ್ಟ್ರಿ ಔಟ್ಲೆಟ್ ತುಂಬ ಚೆನ್ನಾಗಿತ್ತು. Five thousand six hundred bill ಆಯಿತು. ಅದನ್ನು ನಾನು ಮಾತ್ರ ಪರ್ಚೇಸ್ ಮಾಡಿದ್ದು. ನನ್ನ ಹಸ್ಬೆಂಡ್ ಬಂದು ನಾನು ಅಂಡರ್ ಆರ್ಮರಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದರು. ಸೊ ಯೂಶ್ವಲಿ ಬಾಯ್ಸ್ಗೆಲ್ಲ ಇರುತ್ತೆ, ಅಂದರೆ ವರ್ಕೌಟ್ ಮಾಡೋರಿಗೆ, ಆ ಫೀಲ್ಡಲ್ಲಿರೋರಿಗೆ ಅಂಡರ್ ಆರ್ಮರ್ ಒಂದು ಬಿಗ್ಗೆಸ್ಟ್ ಏನಂತಾರೆ ಕನಸು ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಅಂದರೆ ಯೂಶ್ವಲಿ ಅವರೆಲ್ಲ ಇಷ್ಟಪಡೋದೇ ಆ ಬ್ರ್ಯಾಂಡು. ನನಗೇನು ಅಷ್ಟೊಂದು ಲೈಕ್ ಫಸ್ಟೆಲ್ಲ ನಾನು ನಾರ್ಮಲ್ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ತಿದ್ದೆ, ಬಾರ್ಗೇನ್ ಮಾಡಿಕೊಂಡು ಒಂದು ಫೋರ್ ಟು ಫೈವ್ ಹಂಡ್ರೆಡ್ ಡ್ರೆಸ್ನ ಒಂದು ತ್ರೀ ಹಂಡ್ರೆಡ್ ಅಥವಾ ಟೂ ಫಿಫ್ಟಿ ಕೇಳ್ತಿದ್ದೆ. ಬಟ್ ಈಗ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಜೊತೆ ಸೇರಿಬಿಟ್ಟು ನನಗೂ ಬ್ರ್ಯಾಂಡ್ ಹುಚ್ಚು ಹಿಡಿದುಬಿಟ್ಟಿದೆ. ಇಲ್ಲಿ buy one get one offer ಇತ್ತು. ಸೊ ನನ್ನ ಹಸ್ಬೆಂಡು ಶೂಸ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರು. ನಾನು ಫಸ್ಟ್ ಬಟ್ಟೆ ಬಂದು ನೈಕಲ್ಲಿ ಪರ್ಚೇಸ್ ಮಾಡಿದೆ. ಈಗ ಶೂಸ್ ಪರ್ಚೇಸ್ ಮಾಡಿದ್ದೀನಿ.
ಇದು ಹಾಕ್ಕೊಬೇಕಾ? ಚಿಂಟು ಎದ್ದೋಳಮ್ಮ.
ಹುಲಿಯಾ ಹದಿನಾರು ಸಾವಿರ ರೂಪಾಯಿ ಹುಲಿಯಾ. ನೀವು ಹತ್ತೋ ಅಂತೀರಾ?
ಕಲರ್.
ಹೌದಾ, ಚೆನ್ನಾಗಿದೆಯಾ ಮತ್ತೆ?
ಆಚೆ ಸನ್ಲೈಟಲ್ಲಿ ನೋಡಿದು, ಕಲರೇ ಬೇರೆ ಮಜಾ ಇದೆ. ಫಾಸ್ಟ್ ಮೂವಿಂಗ್ ಇದು. ತೊಗೊಳ್ಳೋಣವಾ?
ಆಹಾ, ನಿಮ್ಮದು ಸೈಜ್ ಕರೆಕ್ಟ್ ಇದೆ ಅಲ್ಲ, ನಂದು ಕರೆಕ್ಟ್ ಇದೆ. ಹಾಂ ಹಾಂ ನಾವು ಶೂಸ್ ಎರಡು ಜೊತೆ ಪರ್ಚೇಸ್ ಮಾಡಿದ್ವಿ. ಇದು ಬಂದು ಒಂದೊಂದು ಸಿಕ್ಸ್ಟೀನ್ ತೌಸಂಡ್ ಇದೆ, ಬಟ್ ಆಫರಲ್ಲಿ ನಮಗೆ ಏಯ್ಟ್ ತೌಸಂಡ್ ಒನ್ ಶೂ ಬಿತ್ತು. ನಾನಿಷ್ಟು ಕಾಸ್ಟ್ಲಿ ಶೂ ಇದೇ ಫಸ್ಟ್ ಟೈಮ್ ತೊಗೊಂಡಿದ್ದು. ಮಿನಿಮಮ್ ಅಂದರೆ ಒಂದು ಒಂದೂವರೆ ಸಾವಿರದೊಳಗಡೆನೇ ನಾನು ಶೂಸು ಸ್ಲಿಪ್ಪರ್ಸ್ ಎಲ್ಲ ತೊಗೊತಿದ್ದಿದ್ದು. ಆ್ಯಕ್ಚುಲಿ ನನ್ನ ಮ್ಯಾರೇಜ್ ಸ್ಲಿಪ್ಪರ್ಸ್ ಕೂಡ ನಂದು six hundred to eight hundred ಆಗಿತ್ತು. ಬಟ್ ಈಗ ನೋಡಿ ಸಿಕ್ಸ್ಟೀನ್ ತೌಸಂಡ್ ಆಗಿದೆ. ಖುಷಿ ಇದೆ, ಬಟ್ ಓಕೆ, ಒನ್ ಟೈಮ್ ಅಲ್ವಾ ತೊಗೊಳೋದು. ಅವರು ಖುಷಿ ಆಗಿತ್ತು, ನನಗೆ ಸ್ವಲ್ಪ ಬೇಜಾರಿತ್ತು. ಯೂಶ್ವಲಿ ಗರ್ಲ್ಸ್ಗೆಲ್ಲ ಹಂಗೆ ಅಲ್ವಾ. ಸೊ ನಾನು ಶಾಪಿಂಗೆಲ್ಲ ಮುಗಿಸ್ಕೊಂಬಂದು ಲಂಚಿಗೆ ರೆಡಿ ಮಾಡಿದೆ. ಸಾಟೆಡ್ ವೆಜಿಟೇಬಲ್ಸ್ ಮಾಡಿದ್ದೀನಿ. ಸಾಟೆಡ್ ವೆಜಿಟೇಬಲ್ಸಲ್ಲಿ ನಿಮಗೆ ತುಂಬಾ ನ್ಯೂಟ್ರಿಷ್ನಲ್ ವ್ಯಾಲ್ಯೂಸ್ ಇರುತ್ತೆ ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ಹೇಳಿದ್ದೆ, ಮತ್ತು ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಕೂಡ ಹೇಳಿದ್ದೆ. ಹಾಗೆ ನಾನಿಲ್ಲಿ ಕಾರ್ಬ್ಸ್ಗೆ ರೈಸ್ ತೊಗೊಂಡಿದ್ದೀನಿ. ರೈಸು ನಮಗೆ ಕಾರ್ಬ್ಸಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಒನ್ ಫಿಫ್ಟಿ ಗ್ರಾಮ್ ಪ್ರೋಟೀನಷ್ಟು ತೊಗೊಂಡು, ಅಂದರೆ ಒನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ತೊಗೊಂಡ್ರೆ ರೈಸು ಸಾಕು. ನಾನೊಂದು ಸಿಕ್ಸ್ಟಿ ಗ್ರಾಮ್ಸ್ ಅಷ್ಟು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಹಾಗೆ ಒಂದು seventy to eighty grams cucumber ಸೌತೆಕಾಯಿ ತೊಗೊಂಡಿದ್ದೀನಿ. ನೀವು ಸೌತೆಕಾಯಿ ಬದಲು ಜುಕಿನಿ ಅಂತಾರಲ್ಲ, ಅದನ್ನು ಬೇಕಾದರೂ ತಿನ್ಬೋದು. ಈಗ ಗೆಣಸು ತೊಗೊಂಡಿದ್ದೀನಿ. ಇದಿಷ್ಟು ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ.
ಈ ಫುಡ್ ತಿಂದರೆ ನೀವು ಒಂದು ವಾರಕ್ಕೆ ಪಕ್ಕ ಆರು ಕೆ ಜಿ ಕಡಿಮೆ ಮಾಡ್ಕೊಬೋದು. ಅಂದರೆ ಜಂಕ್ ಫುಡ್ ತಿನ್ನೋಂಗಿಲ್ಲ, ಈ ಥರ ತಿಂದು ಈ ಕ್ವಾಂಟಿಟೀಲಿ ತಿಂದರೆ ಮಾತ್ರ. ಮತ್ತು ನಾನು ಯೋಗರ್ಟ್ ತೊಗೊಂಡಿದ್ದೀನಿ. ನಿಮಗೆ ಪ್ರೋಟೀನ್, ನೀವು ತಿನ್ನೋ ಫುಡ್ಡಲ್ಲಿ ಏನಾದರೂ ಪ್ರೋಟೀನ್ ಸಿಕ್ಕಿಲ್ಲ ಅಂದರೆ ವೆಜಿಟೇರಿಯನ್ಸ್ ಈ ಥರ ಮಿಲ್ಕಿ ಮಿಸ್ಟ್ ತೊಗೊಂಡಿದ್ದೀನಿ ನಾನು ಯೋಗರ್ಟು. ನೀವು ಯಾವುದಾದ್ರೂ ತೊಗೊಬೋದು, sweet yoghurt. Non veg chicken chicken breast ಇರುತ್ತಲ್ಲ, ಅದರಲ್ಲೇ ನಿಮಗೆ ಯೂಶ್ವಲಿ ಪ್ರೋಟೀನ್ ಎಲ್ಲ ಸಿಗುತ್ತೆ. ನಾನು ಮಧ್ಯಾಹ್ನ ಫುಡ್ಡೆಲ್ಲ ತಿಂದ್ಕೊಂಡು ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಬಂದೆ. ಬ್ಲ್ಯಾಕ್ ಕಾಫಿ ನಾನು ಯೂಶ್ವಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ಶೂ ಹಾಕ್ಕೊಂಡು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿದ್ರೆ ಅದು ಫೀಲೇ ಬೇರೆ ಇತ್ತು ನನಗಂತೂ. ನಾನು ಫಸ್ಟು ಥ್ರೆಡ್ಮಿಲ್ ಮಾಡೋಣ ಅಂತ ಬಂದೆ. ಥ್ರೆಡ್ಮಿಲ್ ಮಾಡೋದ್ರಿಂದ ತುಂಬಾ ಯೂಸಸ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಪ್ರೀವಿಯಸ್ ವೀಡಿಯೋದಲ್ಲೇ. ನಾನು ಇನ್ಕ್ಲೈನಲ್ಲೇ ಮಾಡೋದು ಯೂಶ್ವಲಿ, ಯಾವಾಗಲೂ ಇನ್ಕ್ಲೈನಲ್ಲೇ ಮಾಡೋದು. Because ನಾವು ಟ್ರೆಕ್ಕಿಂಗ್ ಏನಾದರೂ ಹೋಗಬೇಕಂದ್ರೆ ಅಥವಾ ನಡಿಬೇಕಂದ್ರೆ ಇದೇ ನಮಗೆ ಹೆಲ್ಪ್ ಮಾಡೋದು. ಬೆಟ್ಟ ಹತ್ತುತ್ತೀವಲ್ಲ, ಆ ಫೀಲ್ ಇರುತ್ತೆ ಇನ್ಕ್ಲೈನ್ ಮಾಡೋದ್ರಿಂದ. ನಾನು ಸ್ಪೀಡ್ ಫೈವಲ್ಲಿ ಇಟ್ಕೊಂಡು ಮಾಡ್ತಿದ್ದೀನಿ, ನೀವು ತ್ರೀ ಪಾಯಿಂಟ್ ಫೈವಿಂದ ಸ್ಟಾರ್ಟ್ ಮಾಡಿ. Usually three, three point five, four point ಫೈವ್ವರೆಗೂ ಹೋಗ್ಬೋದು. ಫೈವ್ ಯಾರೂ ಯೂಶ್ವಲಿ ಮಾಡೋದಿಲ್ಲ. ನಾನು ಇನ್ಕ್ಲೈನು ನಾರ್ಮಲ್ಲು ಚೇಂಜಸ್ ಮಾಡ್ಕೊತಾ ಇರ್ತೀನಿ, ಬಟ್ ಜಾಸ್ತಿ ಇನ್ಕ್ಲೈನೇ ಮಾಡೋದು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮಾಡಬೇಕಿತ್ತು. ಇವತ್ತು ನಂದು ಲೆಗ್ಸ್ ಡೇ ಇತ್ತು. ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ನಾನು ಮಾಡಿದೆ. ನೋಡಿದ್ರೆ ಸಿಕ್ಸ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗೋಗ್ತಿತ್ತು. ನಾನು ಸಿಕ್ಸ್ಟೀನ್ ಮಿನಿಟ್ಸೇ ಸಾಕು, ಇವತ್ತು ಲೆಗ್ಸ್ ಎಲ್ಲ ಜಾಸ್ತಿ ಕ್ಯಾಲರೀಸ್ ಬರ್ನ್ ಆಗುತ್ತೆ ಅಂತ ಅಂದ್ಕೊಂಡೆ. ನೋಡಿದ್ರೆ one forty four calories burn ಆಗಿಬಿಟ್ಟಿತ್ತು ಆಲ್ರೆಡಿ. ನಿಮಗೆ ಟ್ರೆಡ್ಮಿಲ್ ಮಾಡೋದ್ರಿಂದ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನಾನು ಟ್ರೆಡ್ಮಿಲ್ ಮಾಡಿದ್ನಲ್ಲ, ಅಲ್ಲೇ one forty four calories burn ಮಾಡಿದ್ದೆ. ವಾರ್ಮಪ್ ಕೂಡ ನಿಮಗೆ ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ಅಪ್ಲೋಡ್ ಮಾಡ್ತಿದ್ದೀನಿ, ಸೇಮ್ ಅದೇ ಥರನೇ ಬರುತ್ತೆ. ವಾರ್ಮಪ್ಪಲ್ಲಿ ಏನೂ ಚೇಂಜಸ್ ಇರಲ್ಲ. ನಾನಿವತ್ತು ವೆಯ್ಟೆಡ್ ಸ್ಕ್ವಾಟಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ನಾನು ಫೈವ್ ಕೆ ಜಿಸಲ್ಲಿ ಸ್ಟಾರ್ಟ್ ಮಾಡಿದ್ದು, ಬಟ್ ಟೆನ್ ಕೆ ಜಿಸಲ್ಲಿ ಮಾಡ್ತಿರೋದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಇನ್ನು ನೆಕ್ಸ್ಟ್ ನೋಡಬೇಕು, ಟ್ವೆಂಟಿ ಕೆ ಜಿಸಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೋಡೋಣ ಏನಾಗುತ್ತೆ ಅಂತ. ವೆಯ್ಟೆಡ್ ಸ್ಕ್ವಾಟ್ ಮಾಡೋದ್ರಿಂದ ನಿಮಗೆ ಇದೊಂದು ಗುಡ್ ಸೋರ್ಸ್ ಆಫ್, ಅಂದರೆ ಒಂದು ಗುಡ್ ವರ್ಕೌಟ್ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ವೆಯ್ಟ್ ಲಾಸು ಇದರಲ್ಲೇ ಹೆಲ್ಪ್ ಆಗೋದು. ನಿಮಗೆ ನಂಬರ್ ಆಫ್ ಮಸಲ್ ಏನಿರುತ್ತೆ ಅದು ಬಿಲ್ಡ್ ಆಗುತ್ತೆ ಈ ವರ್ಕೌಟ್ ಮಾಡೋದ್ರಿಂದ. ಮೆಟಪಾಲಿಸಮ್ನ ಆಲ್ಮೋಸ್ಟ್ ಏನು ಇನ್ಕ್ರೀಸ್ ಮಾಡುತ್ತೆ, ಮತ್ತು ನಿಮಗೆ ಎಫೆಕ್ಟಿವ್ಲಿ ರಿಸಲ್ಟ್ ಕೊಡುತ್ತೆ. ಅಂದರೆ ಕ್ಯಾಲರೀಸ್ ಬರ್ನ್ ಆಗೋದ್ರಲ್ಲಿ. ನಿಮಗೆ ಟೆನ್ ಕೆ ಜಿಸ್ ಆಗಿಲ್ಲ ಅಂದರೆ ನಾರ್ಮಲ್ ಕೆ ಜಿಸಲ್ಲೂ ಮಾಡ್ಬೋದು. ಈಗ ವೆಯ್ಟೆಡ್ ಸ್ಕ್ವಾಟ್ ಮಾಡಿದ್ದೀನಿ ನಾನು, fifteen or twelve counts three sets ಮಾಡ್ತಾಯಿದ್ದೀನಿ.
ತ್ರೀ ಸೆಟ್ಸ್ ಮುಗಿದ್ಮೇಲೆ ನಾನು ಲೆಗ್ ಎಕ್ಸ್ಟೆನ್ಷನ್ ಮಾಡ್ತಿದ್ದೀನಿ. ಇದು ಬಂದು eighteen to twenty one K Gs ಆ ವೆಯ್ಟಲ್ಲಿ ಮಾಡ್ತಾಯಿದ್ದೀನಿ. ಲೆಗ್ ಎಕ್ಸ್ಟೆನ್ಷನ್ ಮಾಡೋದ್ರಿಂದ ನಿಮಗೆ ಲೆಗ್ಗೆ ಮತ್ತು ಮಸಲ್ ಬಿಲ್ಡ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಫ್ಯಾಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಅಂದರೆ ಸೈಡ್ ಫ್ಯಾಟು ಮತ್ತು ನಿಮಗೆ ಲೆಗ್ಸಲ್ಲಿ ಆಲ್ಮೋಸ್ಟ್ ಫ್ಯಾಟ್ ಇರುತ್ತಲ್ಲ, ಆ ಇದರಲ್ಲಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನೀ ಸ್ಟೆಬಿಲಿಟಿ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ ಮತ್ತು ಅಥ್ಲೆಟಿಕ್ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಲೆಗ್ ಎಕ್ಸ್ಟೆನ್ಷನ್ ಮುಗಿಸ್ಕೊಂಬಂದು ನಾನು ಡೈರೆಕ್ಟ್ ಲೆಗ್ ಪ್ರೆಸ್ಗೆ ಬಂದಿದ್ದೀನಿ. ಯೂಶ್ವಲಿ ಲೆಗ್ ಪ್ರೆಸ್ ಮಾಡೋದು ಯಾವ ರೀತಿ ಅಂದರೆ, ನಿಮ್ಮ ಬಾಡಿ ವೆಯ್ಟ್ ಇರುತ್ತಲ್ಲ, ಆ ವೆಯ್ಟ್ ಹಾಕ್ಕೊಂಡು ಲೆಗ್ ಪ್ರೆಸ್ ಮಾಡಿ. ಇಲ್ಲ ಅಂದರೆ ನೀವು ಸ್ಟಾರ್ಟಿಂಗ್ ಒಂದು five K Gs to ten K Gs ಆ ಥರ ಮಾಡಿ. ನಾನು ಯೂಶ್ವಲಿ ಸ್ವಲ್ಪ ದಿನದಿಂದ ವರ್ಕೌಟ್ ಮಾಡೋದ್ರಿಂದ ನನಗೆ ಅಂದರೆ ಫಸ್ಟು ಸ್ಟಾರ್ಟಿಂಗ್ ಮಾಡಿ ಆಮೇಲೆ ಬಿಟ್ಬಿಟ್ಟಿದ್ದೆ ನಾನು ವರ್ಕೌಟ್ ಮಾಡೋದು. ಈಗ ಮಾಡೋದ್ರಿಂದ ನನಗೇನು ವೆಯ್ಟ್ ಜಾಸ್ತಿ ಅನಿಸೋದಿಲ್ಲ. ಬಟ್ ಫ್ಯಾಟ್ ಲಾಸಲ್ಲಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ಲೋವರ್ ಬಾಡಿನ ಮಸಲ್ ಬಿಲ್ಡ್ ಚೆನ್ನಾಗಿ ಮಾಡುತ್ತೆ ಮತ್ತು ಮೆಟಪಾಲಿಕ್ ರೇಟು ಇನ್ಕ್ರೀಸ್ ಆಗುತ್ತೆ. ನಿಮಗೆ ಲೆಗ್ ಪ್ರೆಸ್ ಮಾಡೋದ್ರಿಂದ ಲೋವರ್ ಬಾಡಿಗೆ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ ಮತ್ತು ತುಂಬಾ ಯೂಸಸ್ ಇರುತ್ತೆ. ನೆಕ್ಸ್ಟ್ ನಾನು ವೆಯ್ಟೆಡ್ ಲಂಜಸ್ ಮಾಡ್ತಾಯಿದ್ದೀನಿ. ಲಂಜಸ್ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ನೀಡ್ಸ್ ಇದೆ ನಿಮಗೆ ಕ್ಯಾಲರಿ ಬರ್ನಲ್ಲಿ. ನೀವು ಯಾವುದೇ ವರ್ಕೌಟ್ ಮಾಡಬೇಕಾದ್ರೂ ಕರೆಕ್ಟಾಗಿ ಮಾಡಬೇಕು. ಅಂದರೆ ನೋಡಿ, ಲೆಗ್ ಪ್ರೆಸ್ಸು, ಲೆಗ್ ಎಕ್ಸ್ಟೆನ್ಷನ್ನು ಅಥವಾ weighted squat or weighted lunges ಮಾಡಬೇಕಾದ್ರೆ ಆ ಕನ್ಸಿಸ್ಟೆನ್ಸಿನೂ ಇರಬೇಕು ಮತ್ತು ಯಾವ ಶೇಪಲ್ಲಿ ಮಾಡ್ತಿದ್ದೀರ ಅದು ಮ್ಯಾಟರ್ ಆಗುತ್ತೆ. ಈ ಥರ ಲಂಜಸ್ ಮಾಡಬೇಕು. ಯಾವ ವೆಯ್ಟಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಟೆನ್ ಕೆ ಜಿಸಲ್ಲಿ ಮಾಡ್ತಾಯಿದ್ದೀನಿ ಲಂಜಸ್ಸು. ನೀವು ಬೇಕಾದರೆ ಇನ್ನೂ ಕಡಿಮೆ ಮಾಡ್ಬೋದು ಅಥವಾ ಜಾಸ್ತಿ ಬೇಕಾದರೂ ಮಾಡ್ಕೊಬೋದು. ನೀವು ಇದನ್ನು ತ್ರೀ ಸೆಟ್ಸ್ ಮಾಡಬೇಕಾಗುತ್ತೆ. Twelve counts each leg. Left ಲೆಗ್ಗಲ್ಲಿ twelve counts, right ಲೆಗ್ಗಲ್ಲಿ twelve counts. Lunges ಮಾಡೋದ್ರಿಂದ ಮಸಲ್ ಬಿಲ್ಡ್ ಆಗುತ್ತೆ, ಕ್ಯಾಲರೀಸ್ ಬರ್ನ್ ಆಗುತ್ತೆ, ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಆಮೇಲೆ ನಾನು ಟ್ವೆಂಟಿ ಕೆ ಜಿಸ್ ತೊಗೊಂಬಂದು ಹಾಕಿದ್ದೀನಿ ಕಾಫ್ ರೈಸ್ ಮಾಡೋಣ ಅಂತ. Weight calf raise, usually normal calf raise ಮಾಡಬೇಕಾಗತ್ತೆ. ಇದೊಂದು ಸ್ವಲ್ಪ ಹೆಲ್ಪ್ ತೊಗೊಂಡು ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಲಾಸ್ಟಲ್ಲಿ ಬಿಟ್ಬಿಡ್ತೀನಿ ಅಂತ ಭಯ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಕಾಫ್ ರೈಸ್ ಅಂದರೆ ವೆಯ್ಟೆಡ್ ಕಾಫ್ ರೈಸ್ ಮಾಡೋದ್ರಿಂದ ಕ್ಯಾಲರೀಸ್ ಬೇಗ ಬರ್ನ್ ಆಗುತ್ತೆ, ಟೋನಿಕ್ ಮಸಲ್ಗೆ ಇಂಪ್ರೂವ್ ಮಾಡುತ್ತೆ. ನಿಮಗೆ ಕ್ಯಾಲರೀಸ್ ತುಂಬ ಬರ್ನ್ ಆಗೋದ್ರಿಂದ ವೆಯ್ಟ್ ಲಾಸಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಇದನ್ನು ನಾನು twelve sets twelve counts three sets ಮಾಡ್ತಾಯಿದ್ದೀನಿ. ಇದಾಗಿರುತ್ತೆ ನನ್ನ ಇವತ್ತಿನ ವರ್ಕೌಟ್ ಲವ್ ವ್ಲಾಗ್. ನೀವು ಈ ರೀತಿ ಮಾಡಿದ್ರೆ ಪಕ್ಕ ವಾರಕ್ಕೆ ಆರು ಕೆ ಜಿ ಕಡಿಮೆ ಹಾಗೆ ಆಗ್ತೀರ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.